ನಾವು ಯಾವ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೊಡೆದಾಡ್ತಾ ಇದ್ದೀವೋ ಆ ಪರಮಾತ್ಮನನ್ನ ನೋಡಿದ ವ್ಯಕ್ತಿ ಅಂತ ಅರ್ಥ. ಪರೋಕ್ಷ ಅಪರೋಕ್ಷಗಳಿಗೆಲ್ಲರಿಗೂ ನಿಮಗೆ ಗೊತ್ತೇ ಇರುತ್ತೆ ವ್ಯತ್ಯಾಸ. ಆ ಈ ವ್ಯತ್ಯಾಸ ಎಲ್ಲರಿಗೂ ಗೊತ್ತಿದೆ. ಪರೋಕ್ಷ ಅಂದರೆ ಕೇಳಿದ್ದು ಅಂತ ಅರ್ಥ ಸಂಸ್ಕೃತದಲ್ಲಿ, ಅಪರೋಕ್ಷ ಅಂದರೆ ನೋಡಿದ್ದು ಅಂತ ಅರ್ಥ. ಅಪರೋಕ್ಷ ಜ್ಞಾನಿ ಅಂದರೆ ಯಾರು ಅಂತಂದರೆ ಪರಮಾತ್ಮನನ್ನು ನೋಡಿದ ವ್ಯಕ್ತಿ. ಅಂದರೆ ನೀವು ಏನಿಷ್ಟೆಲ್ಲ ಕಷ್ಟಪಟ್ಟು ಶ್ರವಣ ಮನನ ನಿಧಿಧ್ಯಾಸನ ಅದು ಇದು ಸಾಧನೆ ಅದು ಅಂತೆಲ್ಲ ಕಷ್ಟಪಡ್ತೀರಿ, ಆ ಸಾಧನೆಯ ಫಲವನ್ನು ಕಂಡ ವ್ಯಕ್ತಿ ಅಲ್ವಾ? ನೂರು ದಿನ ನಾವು ಅಡುಗೆ ಪಾಠ ಕೇಳಿ ನೀವು ಅಂದಂಗೆ ಪ್ರಾಕ್ಟಿಕಲ್ ಆಗಿ ನೋಡಿದ ವ್ಯಕ್ತಿ ಅಂತ, ಗುರುಮಂತ್ರನ ಪ್ರಾಕ್ಟಿಕಲ್ ಆಗಿ ಮಾಡಿ ಸಿದ್ಧಿ ಪಡೆದ ವ್ಯಕ್ತಿ ಅಂತ ಅಷ್ಟೇ. ಹಾಗೆ ಪರಮಾತ್ಮನನ್ನ ಯಾವ ಪರಮಾತ್ಮನಿಗೋಸ್ಕರ ನಾವೆಲ್ಲ ವಿಚಾರವನ್ನು ಮಾಡ್ತಾ ಇದ್ದೀವಿ, ಯಾವ ಪರಮಾತ್ಮನ ಪ್ರೀತಿಗೋಸ್ಕರ ನಾವಿಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ, ಅವರು ಅದನ್ನು ಪ್ರಾಕ್ಟಿಕಲ್ ಆಗಿ ಪಡ್ಕೊಂಡಿದ್ದಾರೆ ಅಂತ ಅರ್ಥ. ಅವರಿಗೆ ಆ ಪರಮಾತ್ಮನ ದರ್ಶನ ಆಗಿದೆ ಅದರಿಂದ. ಆದ್ದರಿಂದಾಗಿ ಅವರ ಮಾತಿನಲ್ಲಿ ಡೌಟ್ ಇರಲ್ಲ. ನಾವು ಆಡೋ ಮಾತುಗಳಲ್ಲಿ ಡೌಟ್ ಇರುತ್ತೆ, ಹೀಗ ಹಾಗ ಆಗ್ಬೋದಾ ಮಾಡ್ಬೋದಾ ಅಂತ. ಆದರೆ ಅವ್ರ ಮಾತುಗಳಲ್ಲಿ ಕ್ಲಾರಿಟಿ ಇರಲ್ಲ. ಹಾಗಂದ ಮಾತ್ರಕ್ಕೆ ಎಲ್ಲನೂ ಒಂದೇ ಅಲ್ಲ, ಅವರಲ್ಲಿ ಮತ್ತೆ ತಾರತಮ್ಯ ಇದೆ. ನಮ್ಮ ಸಿದ್ಧಾಂತ ಅವರಲ್ಲಿ ಅಪರೋಕ್ಷ ಜ್ಞಾನಿಗಳಲ್ಲಿ ಮತ್ತೆ ತಾರತಮ್ಯ ಇದೆ. ಮೇಲೆ ಒಬ್ಬ ದೇವತಾ ಕಕ್ಷೆಗೆ, ಒಬ್ಬರು ಋಷಿ ಕಕ್ಷೆಗೆ, ಒಬ್ಬರು ಗಂಧರ್ವ ಕಕ್ಷೆಗೆ ಅಂತ ಕಕ್ಷೆ ಕಕ್ಷೆನೇ ಚೇಂಜ್ ಆಗಿ ಬದಲಾಗತ್ತೆ. ಜ್ಞಾನದಲ್ಲಿ ಮತ್ತೆ ತಾರತಮ್ಯ ಇದೆ, ಆದರೆ ಜ್ಞಾನದಲ್ಲಿ ಪರಿಪುಷ್ಟತೆ ಇರುತ್ತೆ. ಇನ್ನೊಂದು ಇದೇನು ಅಂತಂದರೆ, ಸೂಕ್ಷ್ಮವಾದ ವಿಚಾರ ಏನು ಅಂತಂದರೆ, ಅಪರೋಕ್ಷ ಜ್ಞಾನಿ ಒಬ್ಬ ತಪ್ಪು ಹೇಳಿದ್ದ ಅಂತ ಇಟ್ಕೊಳ್ಳಿ, ಅವನನ್ನು ಫಾಲೋ ಮಾಡೋದ ಬೇಡವಾ? ಇಂಥದ್ದೆಲ್ಲ ಕೆಲವು ಸತಿ ಈ ಯಾಕೆ ಇದನ್ನು ಪ್ರತ್ಯೇಕವಾಗಿ ಹೇಳಬೇಕು ಅಂತಂದರೆ, ಇವತ್ತು ಎಲ್ಲ ವಾಟ್ಸಪ್ ಯೂನಿವರ್ಸಿಟಿ, ಫೇಸ್ಬುಕ್ ಯೂನಿವರ್ಸಿಟಿಗಳದೇ ಭರಾಟೆ ಇವತ್ತಿನ ದಿನ. ಅದರಲ್ಲಿ ಏನು ಬರುತ್ತೆ ಅದೇ ಜಾಸ್ತಿ ನಂಬಿಕೆ ಬರೋದು ನಮಗೆ. ಹಾಗಾಗಿ ಈ ಅಪರೋಕ್ಷ ಜ್ಞಾನಿಗಳ ಮಧ್ಯದಲ್ಲಿ ನಮ್ಗೆ ಯಾವತ್ತೂ ಕೂಡ ಮೊದಲನೇದು ಇದು ವಿದ್ಯೆಯನ್ನು ನಾವು ಪ್ರವೇಶ ಮಾಡೋದಕ್ಕಿಂತ ಮುಂಚೆ ನಮಗೆ ಬೇಕಾಗಿರ್ತಕ್ಕಂತಹ ಅರ್ಹತೆ ಅಲ್ವಾ? ನಾವು ಪಡೆಯ ಪಡೆದಿದ್ದನ್ನು ಹಾಳು ಮಾಡ್ಕೊಳ್ಳದೆ ಇರೋ ಹಾಗೆ ಏನು ಬೇಕೋ ಆ ಜವಾಬ್ದಾರಿ ನಮಗೆ ಇರಬೇಕಾಗತ್ತೆ. ಅದಕ್ಕೋಸ್ಕರ ಅಪರೋಕ್ಷ ಜ್ಞಾನಿಗಳಲ್ಲಿ ನಮಗೆ ಯಾವತ್ತೂ ಕೂಡ ಒಂದು ನಿಷ್ಠವಾದ ನಂಬಿಕೆ ಇರಬೇಕು. ಅವ್ರು ಹೇಳಿದ್ದಾರೆ ಅಂತ ಆದಮೇಲೆ ಅವ್ರು ಹೇಳಿದ್ದಾರೆ ಅಂತ ಆದಮೇಲೆ ನಾವು ಅದನ್ನು ಫಾಲೋ ಮಾಡಿದ್ರಲ್ಲಿ ನಮ್ಗೆ ಯಾವ ಬಾಧಕವೂ ಇಲ್ಲ. ನಿಮಗೆ ಗೊತ್ತಿರುತ್ತೆ, ಒಬ್ಬ ಯಾರಾದರೂ ಅಧಿಕಾರಿ ಇವಾಗ ಸಿಗ್ನೇಚರ್ ಹಾಕಿ ಕೊಡ್ತಾನೆ ಲೌಕಿಕದಲ್ಲಿ ಅಲ್ವಾ? ಅಧಿಕಾರಿ ಸಿಗ್ನೇಚರ್ ಹಾಕಿಕೊಡ್ತಾನೆ. ಡ್ರೈವಿಂಗ್ ಲೈಸೆನ್ಸಲ್ಲಿ ಸಿಗ್ನೇಚರ್ ಹಾಕಿದ್ಮೇಲೆ ಅವನಿಗೆ ಡ್ರೈವಿಂಗ್ ಬರಲಿಲ್ಲ ಅಂದರೆ ಓಡಿಸ್ ಗಾಡಿ ಓಡಿಸ್ದವನಿಗೆ ಫೈನ್ ಹಾಕಲ್ಲ. ಫೈನ್ ಹಾಕೋದು ಯಾರಿಗೆ? ಸಿಗ್ನೇಚರ್ ಹಾಕಿರೋ ಅಧಿಕಾರಿಗೆ ಅಲ್ವಾ? ಅಂಥವ್ನಿಗೆ ಯಾಕೆ ನೀನು ಡ್ರೈ ಲೈಸೆನ್ಸ್ ಕೊಟ್ಟು? ಅಪರೋಕ್ಷ ಜ್ಞಾನಿಗಳಂದ್ರೆ ಹಾಗೆ ಅಧಿಕಾರಿಗಳಿದ್ದ ಹಾಗೆ, ಅವರೆಲ್ಲ ಡಿ ಸಿಗಳಿದ್ದ ಹಾಗೆ. ನಮಗೆ ಸಿಗ್ನೇಚರ್ ಅವ್ರು ಮಾಡಿಕೊಟ್ಟಿದ್ದಾರೆ ಒಂದು ಕೃತಿ ಅಂತಂದ್ರೆ ಅದು ಆಥರೈಸ್ಡ್ ಇದ್ದಂಗೆ, ಅದು ಸೆಕ್ಯೂರ್ಡ್, ನಮಗೇನು ತೊಂದರೆ ಇಲ್ಲ ಅದರಿಂದ. ಅಕಸ್ಮಾತಾಗಿ ಅದರಲ್ಲಿ ಏನಾದರೂ ಬಾಧಕ ಇದ್ದರೆ ಅದಕ್ಕೆ ಅವ್ರು ಉತ್ತರ ಕೊಟ್ಕೊಳ್ತಾರೆ. ಹಾಗಾಗಿ ಅಪರೋಕ್ಷ ಜ್ಞಾನಿಗಳ ಕೃತಿಗಳ ಬಗ್ಗೆ ನಮಗೆ ಯಾವತ್ತೂ ಸಂಶಯ ಬೇಡ. ಅಪರೋಕ್ಷ ಜ್ಞಾನಿ ಅವನು ಪರಮಾತ್ಮನನ್ನ ಕಂಡ ವ್ಯಕ್ತಿ ಅಂತಾದರೆ ಆ ವ್ಯಕ್ತಿಯ ಕೃತಿಗಳಲ್ಲಿ ನಿಸ್ಸಂಕೋಚವಾಗಿ ಪ್ರವೃತ್ತಿ ಮಾಡ್ಬೋದು ನಾವು. ಆ ವ್ಯಕ್ತಿ ಹೇಳಿರ್ತಕ್ಕಂತಹ ಮಾರ್ಗದಲ್ಲಿ ಅದರಲ್ಲಿ ಮತ್ತೆ ಅದನ್ನ ವಿಮರ್ಶೆ ಮಾಡುವ ಅಧಿಕಾರ ನಮಗಿಲ್ಲ, ಅದನ್ನ ವಿಮರ್ಶೆ ಮಾಡುವ ಅಧಿಕಾರ ನಮಗಿಲ್ಲ, ಸ್ವಾತಂತ್ರ್ಯ ಇಲ್ಲ ಅಲ್ಲ. ಮತ್ತೆ ಇಂಥದ್ದಲ್ಲಿ ಇದು ಯಾಕೆ ಇಷ್ಟೊಂದೆಲ್ಲ ಹೇಳಬೇಕು ಅಂತಂದ್ರೆ, ಇವತ್ತು ನಮ್ಮ ಸಮಾಜ ಆಗಿದೆ, ನಾವಿರುವಂಥ ಸಮಾಜ ದಿನಕ್ಕೆ ನಾಲ್ಕು ಸತಿ ಎಲ್ಲ ನ್ಯೂಸ್ ಚಾನಲ್ಗಳು ನೋಡಿ ಎಲ್ಲರೂ ಎಲ್ಲರನ್ನೂ ವಿಮರ್ಶೆ ಮಾಡ್ಬೋದು ಅನ್ನೋ ವಾತಾವರಣ ಬೆಳೆದು ವಿಮರ್ಶೆ ಮಾಡ್ಲಿಕ್ಕೆ ನಂಗೆ ಅರ್ಹತೆ ಇದೆಯಾ, ಅಥವಾ ಆ ವಸ್ತುವನ್ನು ವಿಮರ್ಶೆ ಮಾಡಲಿಕ್ಕೆ ಬೇಕಾಗೋ ಅರ್ಹತೆಗಳೇನೋ ನನಗಿದೆಯಾ ಆಲೋಚನೆ ಮಾಡೋಲ್ಲ ಯಾರು. ವಿಮರ್ಶೆ ಎಲ್ಲರೂ ಎಲ್ಲರನ್ನೂ ಮಾಡ್ಬೋದು ಅಂತ, ಹಾಗಾಗಿ ಮಾಡು, ಎಲ್ಲರನ್ನೂ ಎಲ್ಲರನ್ನೂ ಮಾಡು ಅಂತ. ಆ ವ್ಯಕ್ತಿಯ ಸಾಧನೆಗೆ ಆ ವ್ಯಕ್ತಿಯ ಸಾಧನೆಗಳನ್ನು ಮಾಡುವ ಅರ್ಹತೆ ನಮಗಿರಲ್ಲ, ನಮ್ಮಲ್ಲಿ ಅಷ್ಟೊಂದು ಅರ್ಹತೆಗಳಿರಲ್ಲ. ಹಾಗಾಗಿ ಅದ್ರ ಬಗ್ಗೆ ನಮಗೆ ಚಿಂತೆ ಬೇಡ. ಅಪರೋಕ್ಷ ಜ್ಞಾನಿಗಳ ಕೃತಿಗಳ ಬಗ್ಗೆ ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದರೆ, ಅಪರೋಕ್ಷ ಜ್ಞಾನಿಗಳು ಅವರ ಕೃತಿಗಳು ಅಂದರೆ ಅದರ ಮಹತ್ವ ನಮಗೆ ಗೊತ್ತಿರಬೇಕು. ಅವ್ರು ಹೇಳಿದ್ದಾರೆ ಅಂದರೆ ಒಬ್ಬ ಅಧಿಕಾರಿಯ ವಾಕ್ಯ ಇದ್ದಂತೆ. ಆ ಅಧಿಕಾರಿಯ ವಾಕ್ಯದಲ್ಲಿ ಇರ್ತಕ್ಕಂತಹ ಇನ್ನೇನೇ ಅಕಸ್ಮಾತಾಗಿ ತೊಂದರೆಗಳು ಅದು ಏನಾದರೂ ಇದ್ದರೆ ಇರಲ್ಲ ಅಲ್ಲ, ಇರತ್ತೆ. ಅದನ್ನಾದರೆ ಅಳಿಯುವ ಸಾಮರ್ಥ್ಯ, ಅಳಿಯುವ ಗೋಜಿಗೆ ನಾವು ಹೋಗಬಾರ್ದು ಅಷ್ಟೆ. ಅದಕ್ಕೆ ಬೇಕಾದ ಅರ್ಹತೆ ನಮ್ಮಲ್ಲಿಲ್ಲ. ತಾರತಮ್ಯ ನಮಗೆ ಗೊತ್ತೇ ಇದೆ. ಗೊತ್ತಿರುವ ತಾರತಮ್ಯಕ್ಕೆ ತಕ್ಕಂತೆ ಮೇಲ್ಮೇಲಿನ ದೇವತೆಗಳು ಮೇಲ್ಮೇಲಿನ ಅವರ ಸ್ತೋತ್ರದಲ್ಲಿ ಹೆಚ್ಚೆಚ್ಚು ನಿಖರತೆ ಇರುತ್ತೆ ಹಾಗೆ ಅಂತ. ಹಾಗೆ ಈ ಹರಪನಹಳ್ಳಿ ಭೀಮವ್ವ ಇವರು ಕೂಡ ಯಾಕೆ ಹೇಳಿದೆ ಅಂದರೆ, ಇವರು ಹೇಳಿರ್ತಕ್ಕಂತಹ ಕೃತಿಗಳು ಇವರು ಸಾಕ್ಷಾತ್ತಾಗಿ ಪರಮಾತ್ಮನ ಕಂಡಿರ್ತಕ್ಕಂತಹ ವ್ಯಕ್ತಿ. ಹೆಳವನಕಟ್ಟೆ ಗಿರಿಯಮ್ಮನ ಯಶೋದೆ ಅವತಾರ ಅಂತ ಹೇಳ್ತಾರೆ. ಹಾಗೆ ಆ ಹರಪನಹಳ್ಳಿ ಭೀಮವ್ವ ಅವರದ್ದು ಕೂಡ ಸಾಕ್ಷಾತ್ತಾಗಿ ಅವರೊಂದು ಪರಮಾತ್ಮನ ಕಂಡಿರ್ತಕ್ಕಂತಹ ಮಹಾ ವ್ಯಕ್ತಿಗಳು. ಕೃಷ್ಣನ ದರ್ಶನ ಆಗಿ ಅವರು ಸ್ತೋತ್ರ ಮಾಡಿದ್ದಾರೆ ಎಷ್ಟೋ ಸತಿ ಇವರು. ಹಾಗಾಗಿ ಇವರ ಜೀವನ ಚರಿತ್ರೆ ಕೂಡ ಇವರು ಇವರೇ ತಾವೇ ಸ್ವತಃ ಇನ್ನೊಬ್ಬರಿಗೆ ಮದುವೆ ಮಾಡಿಸಿ ತಾವು ಆ ವೈರಾಗ್ಯದಿಂದಾಗಿ ಜೀವನವನ್ನು ಸಾಗಿಸಿ ಪರಮಾತ್ಮನಿಗೋಸ್ಕರನೇ ಇಡೀ ಜೀವನವನ್ನು ಮುಡಿಪಾಗಿಟ್ಟವರು ಇವರು. ಅನೇಕ ಕೃತಿಗಳನ್ನು ಮಾಡಿದ್ದಾರೆ, ಅನೇಕ ಕೃತಿಗಳನ್ನು ಮಾಡಿದ್ದಾರೆ. ಅದರಲ್ಲಿ ನಳಚರಿತ್ರೆ ಅನ್ನೋದು ಅವರ ದೀರ್ಘ ಕೃತಿ. ನಾನು ಪೂರ್ತಿ ಮಾಡಲಿಕ್ಕಾಗಲ್ಲ, ನಿಮ್ಗೆ ಹೇಗೆ ಬೇಕು ನೋಡಿ, ಯಾವುದಾದ್ರೂ ಒಂದು ಕೃತಿಯನ್ನು ಪೂರ್ತಿ ಮುಗಿಸೋಣ ಅಥವಾ ಇಲ್ಲ ಅಂದರೆ ಪರಿಚಯಾತ್ಮಕವಾಗಿ ಮಧ್ಯ ಮಧ್ಯದಲ್ಲಿ, ಯಾಕಂದರೆ ಸುಮಾರು ದೊಡ್ಡದಿದೆ ನಳಚರಿತ್ರೆ ಅನ್ನೋದು, ಸುಮಾರು ದೊಡ್ಡದಿದೆ. ಹಾಗಾಗಿ ನಿಮಗೆ ಹೇಗೆ ಅನುಕೂಲ ಅಂತಂದರೆ, ಇವತ್ತು ಸದ್ಯಕ್ಕೆ ಅವರದ್ದೇ ಇನ್ನೊಂದು ಸೋದೆ ವರ್ಣನೆಯದೇ ಒಂದು ಕೃತಿ ಇದೆ ಹರಪನಹಳ್ಳಿ ಭೀಮವ್ವ ಅವ್ರದ್ದು. ಆ ಕೃತಿಯನ್ನು ಇವತ್ತು ನೋಡೋಣ. ಇನ್ನು ನಿಮಗೆ ಹೇಗೆ ಬೇಕು, ನಳಚರಿತ್ರೆನೇ ಮಾಡಿ ಪೂರ್ತಿ ಮುಗಿಸ್ಲಿಕ್ಕೆ ಆಗಲ್ಲ, ಕಷ್ಟ ಆಗತ್ತೆ ಸ್ವಲ್ಪ. ಮಧ್ಯ ಮಧ್ಯದಲ್ಲಿ ನೋಡಿ ಕೃತಿಯ ಅವಲೋಕನ ಮಾಡೋಣ ಅಂತಂದರೆ ಹಾಗೆ ಮಾಡೋಣ. ಇಲ್ಲ ಯಾವುದಾದ್ರೂ ಕೃತಿ ಪೂರ್ತಿ ಮುಗಿಸ್ಬೇಕು, ಮುಗಿಸ್ಕೊಟ್ರೆ ಅನುಕೂಲ ಅಂತಂದರೆ ಹಾಗೆ ಅದನ್ನು ಪೂರ್ತಿ ಮುಗಿಸ್ಕೊಳ್ಳೋಣ, ಯಾವುದಾದ್ರೂ ಸರಿ.
ಅದು ನೀತಿ ಎಲ್ಲ ಬರ್ತದಲ್ಲ.